ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಹಾಲುಮತ ಸಮಾಜದ ಪೂಜಾರಿಗಳಿಗೆ ಶಿಬಿರ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ತಿಂತಿಣಿ ಬ್ರಿಡ್ಜ್ ಬಳಿಯ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಪೀಠದಲ್ಲಿ ಹಾಲುಮತ ಸಂಸ್ಕೃತಿ ವೈಭವ ಕಾರ್ಯಕ್ರಮ ಹಿನ್ನೆಲೆ ಹಾಲುಮತ ಧರ್ಮದ ಸಂಸ್ಕೃತಿ ಮತ್ತು ಸಾಹಿತ್ಯದ ಬಗ್ಗೆ ಜನವರಿ 12ರಿಂದ 3 ದಿನಗಳ ಕಾಲ ವಿಶೇಷ ರಾಜಕೀಯೇತರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕುಷ್ಟಗಿ ನಗರ ಘಟಕದ ಅಧ್ಯಕ್ಷ ಕಲ್ಲೇಶ್ ತಾಳದವರು ತಿಳಿಸಿದರು. ಕುಷ್ಟಗಿ ಪಟ್ಟಣದ ಹಳೆ ಪ್ರವಾಸಿ ಮಂದಿರದಲ್ಲಿ ಗುರುವಾರ ದಿನ ಕುಷ್ಟಗಿ ನಗರದ ಹಾಲುಮತ ಸಮಾಜದ ಪ್ರಮುಖರೊಂದಿಗೆ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಶ್ರೀ ಬೀರದೇವರ, ಶ್ರೀ ರೇವಣಸಿದ್ದೇಶ್ವರ, ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಮಾಳಿಂಗರಾಯ, ಶ್ರೀ ಅಮೋಘ ಸಿದ್ದೇಶ್ವರ ದೇವಸ್ಥಾನಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೂಜಾರಿಗಳಿಗೆ ಪೂಜಾ ಪದ್ಧತಿಗಳು ಸರಿಯಾಗಿ ಗೊತ್ತಿಲ್ಲದ ಕಾರಣ ಈ ಹಿನ್ನೆಲೆಯಲ್ಲಿ ಭಕ್ತರು ದೇವಸ್ಥಾನದ ಒಡನಾಟ ಕಡಿಮೆ ಮಾಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕನಕಗುರು ಪೀಠದ ಶ್ರೀಗಳು ಪೂಜಾರಿಗಳಿಗೆ ಪೂಜಾ ಪದ್ಧತಿಗಳು, ವಿಧಿವಿಧಾನಗಳ ಬಗ್ಗೆ ತರಬೇತಿ ನೀಡಲು ವಿಶೇಷ ಶಿಬಿರ ಹಮ್ಮಿಕೊಳ್ಳುತ್ತಿರುವುದು ಶ್ಲಾಘನೀಯ ಹಾಗೂ ಸ್ವಾಗತಾರ್ಹವಾಗಿದೆ. ಶಿಬಿರದಲ್ಲಿ ಪೂಜ್ಯರು, ಉಪಕುಲಪತಿಗಳು, ವಾಗ್ಮಿಗಳು, ಸಂಶೋಧಕರು, ಉಪನ್ಯಾಸಕರು, ಕಲಾವಿದರು ಭಾಗವಹಿಸಿ ಹಾಲುಮತ ಧರ್ಮದ ಬಗ್ಗೆ, ವಿವಿಧ ದೇವರುಗಳ ಸಿದ್ಧಿಪುರುಷರ ಬಗ್ಗೆ ಹಾಗೂ ಪೂಜಾ ಪದ್ಧತಿ, ಮಂತ್ರಗಳ ಬಗ್ಗೆಯೂ ತಿಳಿಸಿಕೊಡಲಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಕುಷ್ಟಗಿ ತಾಲೂಕಿನ ಹಾಲುಮತ ಸಮಾಜದ ದೇವಸ್ಥಾನಗಳ ಪೂಜಾರಿಗಳು ಶಿಬಿರದಲ್ಲಿ ತಪ್ಪದೇ ಪಾಲ್ಗೊಂಡು ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು. ಭಾಗವಹಿಸುವವರು ಸಂಪರ್ಕ ಸಂಖ್ಯೆಗೆ ಕರೆ ಮಾಡಿ ಹೆಸರು ನೋಂದಾಯಿಸಬೇಕು ಎಂದು ತಿಳಿಸಿದರು. ಹಾಲುಮತ ಸಂಸ್ಕೃತಿ ವೈಭವದ ಯಶಸ್ವಿಗೆ ಕುಷ್ಟಗಿ ನಗರದ ಹಾಲುಮತ ಸಮಾಜದ ಪ್ರತಿ ವರ್ಷದಂತೆ ಸಹಾಯ ಸಹಕಾರ ಇರುತ್ತದೆ. ಈ ವರ್ಷವೂ ಕೂಡ ದವಸ ಧಾನ್ಯ, ಆಹಾರ ಸಾಮಗ್ರಿಗಳನ್ನು ತಿಂಥಿಣಿಯ ಗುರುಪೀಠಕ್ಕೆ ಕಳುಹಿಸಿಕೊಡಲಾಗುತ್ತದೆ ಎಂದರು. ಈ ವೇಳೆ ಹಾಲುಮತದ ಸಮಾಜದ ಪ್ರಮುಖರಾದ ದೇವಪ್ಪ ಕಟ್ಟಿಹೊಲ, ಹನುಮಂತಪ್ಪ ಹಳ್ಳಿ, ಸಂಗಪ್ಪ ಪಂಚಂ, ಶರಣಪ್ಪ ಸಂಗಟಿ, ಮುದುಕಪ್ಪ ಚೂರಿ, ವಿಠಲ್ ಚಳಗೇರಿ, ಕೊಳ್ಳಪ್ಪ ಬೂದ್, ಪರ್ಸಪ್ಪ ಗದಾರಿ, ನಾಗಪ್ಪ ಕೋರಿ, ತೊಂಡೆಪ್ಪ ಇನ್ನಿತರರು ಹಾಜರಿದ್ದರು.
ಪ್ರತಿ ವರ್ಷ ಜನವರಿ ತಿಂಗಳು ಇವತ್ತಿನ ತಿಂತಿಣಿ ಬ್ರಿಡ್ಜ್ನಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಹಾಲುಮತ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಇದೇ ಜನವರಿ 12, 13 ಮತ್ತು 14ನೇ ತಾರೀಕಂದು ನಡೀತಾ ಇದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಈ ಸಾರಿ ಹಾಲುಮತ ಪೂಜಾರಿಗಳಿಗೆ ಒಂದು ಪೂಜಾ ಪದ್ಧತಿಯನ್ನು ಕಲಿಸಿಕೊಡ್ತಕ್ಕಂಥ ಒಂದು ವಿಶೇಷ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ನಿಟ್ಟಿನಲ್ಲಿ ಇವತ್ತು ಈ ಉತ್ತರ ಕರ್ನಾಟಕ ಭಾಗದ ಎಲ್ಲ ಜಿಲ್ಲೆಗಳ ಇವತ್ತು ನಮ್ಮ ಬೀರದೇವರು, ರೇವಣಸಿದ್ದೇಶ್ವರ, ಮೈಲಾರಲಿಂಗ ಹಾಗೂ ಮಾಳಿಂಗರಾಯ, ಅಮೋಘ ಸಿದ್ದೇಶ್ವರ ಇನ್ನಿರ್ತಕ್ಕಂಥ ಎಲ್ಲ ಹಾಲುಮತ ಸಮಾಜದ ದೇವಸ್ಥಾನಗಳಲ್ಲಿ ಇವತ್ತಿನ ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಡಿಬೇಕಂತಂತೇಳಿ ಈ ಮುಂದಿನ ಯುವ ಪೀಳಿಗೆಗೆ ಈ ಒಂದು ಪೂಜಾ ಪದ್ಧತಿಯನ್ನು ಕಲಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ಆ ಊರಿನ ಭಕ್ತಾದಿಗಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ವರ್ಗದವರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆಗೆ ಇವತ್ತು ಆ 12, 13, 14ನೇ ತಾರೀಕಿನಂದು ಆ ಒಂದು ತಿಂತಿಣಿ ಬೀಜದ ಮಠದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜಾನಪದ ಕಾರ್ಯಕ್ರಮಗಳು, ಹಳ್ಳಿಯ ಸೊಗಡಿನ ಕಾರ್ಯಕ್ರಮಗಳು ನಡೀತವೆ. ಅದರ ಜೊತೆಗೆ ಎಲ್ಲ ಭಾಗದ ವಿವಿಧ ಮಠಾಧೀಶರು ಮತ್ತು ಜನಪ್ರತಿನಿಧಿ ಕೂಡ ಭಾಗವಹಿಸಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ವಿಷಯವನ್ನು ಎಲ್ಲ ಪ್ರತಿ ಗ್ರಾಮಗಳಿಗೂ ತಲುಪಬೇಕು. ಆ ತಲುಪೋದ್ರ ಮುಖಾಂತರ ಪೂಜಾರಿಗಳಿಗೆ ಇದು ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು
ಇಲ್ಲೇ ಇದೀವಿ. ಬರ್ತೀನಿ ಬಾ. ಇಲ್ಲ, ಆತ್ ಬಾ, ಆತ್ ಬಾ, 5 ನಿಮಿಷ.
ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಆ ನಿಟ್ಟಿನಲ್ಲಿ ಅದರಂತೆ ಪ್ರತಿ ವರ್ಷ ಕೂಡ ಕುಷ್ಟಗಿ ತಾಲೂಕದಿಂದನೂ ನಾವು ಇರ್ತಕ್ಕಂಥ ದವಸ ಧಾನ್ಯಗಳನ್ನ ಕಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೀವಿ. ಇವತ್ತು ಬೆಲ್ಲ ಇರ್ಬೋದು, ಅಕ್ಕಿ ಇರ್ಬೋದು, ಬ್ಯಾಳಿ ಇರ್ಬೋದು, ಅಲ್ಲಿ ಕೂಡ ನಿರಂತರವಾಗಿ ದಾಸೋಹ ಇರುತ್ತೆ. ಆ ನಿಟ್ಟಿನಲ್ಲಿ ಈ ಕುಷ್ಟಗಿ ತಾಲೂಕಿನ ಸಮಸ್ತ ಹಾಲುಮತ ಸಮಾಜದ ಬಂಧುಗಳು ಹಾಗೂ ಇನ್ನಿತರ ವರ್ಗದವರು ಕೂಡ ಇದಕ್ಕೆ ಒಂದು ದಾನವನ್ನು ಮಾಡ್ತಾರೆ. ನಾವು ಕೂಡ ಪ್ರತಿ ವರ್ಷದಂತೆ ಇಲ್ಲಿಂದ ದವಸ ಧಾನ್ಯವನ್ನು ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಹಾಗಾಗಿ ಇದು ಹೆಚ್ಚೆಚ್ಚಿಗೆ ಪ್ರಚಾರ ಆಗಲಿ ಅನ್ನೋ ಒಂದು ಕಾರಣಕ್ಕೆ ತಾವಿವತ್ತು ಪತ್ರಿಕಾ ಮಾಧ್ಯಮದವ್ರನ್ನ ಕರೆದು ಈ ಒಂದು ವಿಷಯವನ್ನು ತಲುಪಿಸಿದ್ದೇವೆ. ತಾವು ಬಂದಿದ್ದಕ್ಕೆ ತಮಗೆ ಧನ್ಯವಾದ ತಿಳಿಸ್ತಾ ತಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಇವತ್ತು ಈ ಪೂಜಾ ಶಿಬಿರದಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇಚ್ಛಿಸೋರು ಕೂಡ ನಂಬರ್ ಇದೆ, ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೇವೆ. ಆ ನಂಬರ್ಗೆ ಸಂಪರ್ಕ ಮಾಡಿದಾಗ ಅಲ್ಲಿರ್ತಕ್ಕಂಥ ಹೋಗು ಬರ್ತಕ್ಕಂಥದ್ದು ಇರ್ಬೋದು, ಅಲ್ಲಿ ವ್ಯವಸ್ಥೆ ಇರ್ತಕ್ಕಂಥದ್ದು ಇರ್ಬೋದು, ಊಟದ ವ್ಯವಸ್ಥೆ ಇರ್ತಕ್ಕಂಥ ಎಲ್ಲ ಮಾಹಿತಿಯನ್ನ ಆ ನಂಬರ್ಗೆ ಸಂಪರ್ಕ ಮಾಡಿದರೆ ಆ ಎಲ್ಲ ಮಾಹಿತಿಯನ್ನು ಅವ್ರು ಒದಗಿಸ್ತಾರೆ. ಆ ನಿಟ್ಟಿನಲ್ಲಿ ಆ ನಂಬರ್ಗೆ ಸಂಪರ್ಕ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.